ಪೂಜ್ಯದ್ವಯನ್ನೆಲ್ಲ ಈ ಸಂದರ್ಭದಲ್ಲಿ ನೆನೆದುಕೊಂಡು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನ ನಾಳೆ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕಿಗೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಗಳು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು, ಅದರಲ್ಲೂ ಕೂಡ ಶೈಕ್ಷಣಿಕ ಕಾರ್ಯಕ್ರಮಕ್ಕಿಂತ ಮಿಗಿಲಾಗಿ ಶೈಕ್ಷಣಿಕೇತರ ಮತ್ತು ಸಮಾಜಮುಖಿ ಕಾರ್ಯಗಳನ್ನು ನಡೆಸುವ ಸಲುವಾಗಿ ಬೇರೆ ಬೇರೆ ಕಡೆಯಲ್ಲಿ, ಬೇರೆ ಬೇರೆ ಕಡೆ ಅಂತಂದರೆ ಗ್ರಾಮಗಳಲ್ಲಿ, ಬೇರೆ ಕೆಲವು ಊರುಗಳಲ್ಲಿ ಈ ಸಮಾಜಮುಖಿ ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಅದಲ್ಲದೆ ನಾಳೆಯೂ ಕೂಡ ಈ ವಿಶೇಷ ಕಾರ್ಯಕ್ರಮ ಇಪ್ಪತ್ತೇಳು ಸಂಸ್ಥೆಗಳಲ್ಲಿ ನಡೀತಾ ಇದೆ. ಇಪ್ಪತ್ತೇಳು ಸಂಸ್ಥೆಗಳಲ್ಲಿ ಅದರ ವಿವರವನ್ನು ನಾನು ಕೊಡ್ತಾ ಇದ್ದೇನೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಈ ಸಂಸ್ಥೆಯ ಕಾರ್ಯಾಧ್ಯಕ್ಷರು, ಧಾರವಾಡಕ್ಕೆ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಅಭೂತಪೂರ್ವ ಕೊಡುಗೆಯನ್ನು ನೀಡಿರತಕ್ಕಂತಹ ಈ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ನಲವತ್ತ ನಾಲ್ಕರಲ್ಲಿ ಪೂಜ್ಯ ಹುಕ್ಕೇರಿಕರ್ ರಾಮರಾಯರು ತೆಗೆದುಕೊಂಡಿದ್ದು, ರಾಮರಾಯರು ಅದರ ಸ್ಥಾಪನೆ ಮಾಡಿದರು. ಎಪ್ಪತ್ತು ತನಕ ಬಹಳ ಚೆನ್ನಾಗಿ ನಡೀತಾ ಇತ್ತು. ಎಪ್ಪತ್ತ ಮೂರರಲ್ಲಿ ಆರ್ಥಿಕ ಸಂಕಷ್ಟ ಬಂದಾಗ ಇದನ್ನು ವಹಿಸಿಕೊಂಡ್ರು. ವಹಿಸಿಕೊಂಡಾಗ ಈ ಸಂಸ್ಥೆಯ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರ ಇದ್ದದ್ದು ಎರಡುನೂರ ಎಂಬತ್ತಕ್ಕೆ ಇಳಿದಿತ್ತು. ಅಲ್ಲಿಂದ ಈ ಸಂಸ್ಥೆ ಬೆಳೀತಾ ಬೆಳೀತಾ ಬಂದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ನಂತರ ನಾವು ನಾವೊಂದು ಸಂಸ್ಥೆಯವರು ಹಿಂದಿರುಗಿ ನೋಡಿದ್ದೇ ಇಲ್ಲ. ಸತತವಾಗಿ ನಾಲ್ಕು ಕ್ಯಾಂಪಸ್ಗಳು ಮತ್ತು ಒಂದು ಸಾವಿರದ ಮುನ್ನೂರು ಉದ್ಯೋಗಿಗಳು ಉದ್ಯೋಗಿಗಳು ಅಂತಿದ್ರೆ ಅದರಲ್ಲಿ ಶಿಕ್ಷಕ ಮತ್ತು ಶಿಕ್ಷಕೇತರ ವರ್ಗದವರು, ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು ಈ ನಾಲ್ಕು ಕ್ಯಾಂಪಸ್ನಲ್ಲಿ, ಧಾರವಾಡದಲ್ಲಿ ಎರಡು, ಹುಬ್ಬಳ್ಳಿಯಲ್ಲಿ ಎರಡು, ನಾಲ್ಕು ಕ್ಯಾಂಪಸ್ಸಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಕೊಟ್ಟಿರತಕ್ಕಂತಹ ಕೊಡುಗೆ ಧಾರವಾಡಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಎಸ್ ಡಿ ಎಂ ಸಂಸ್ಥೆಗಳು ಬಂದದ್ದು ಈ ಜೆ ಎಸ್ ಎಸ್ ಇಂದ ಅಂತಲೇ ಹೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. S D M Engineering college S D M ಎಪ್ಪತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, S D M dental college ಹತ್ತೊಂಬತ್ತು ನೂರ ಎಂಬತ್ತಾರು, physiotherapy college, paramedical institution, ಈ ಎಲ್ಲ ಸಂಸ್ಥೆಗಳಿಗೆ ಮುಕುಟಪ್ರಾಯವಾಗಿ ಒಂದು ದೊಡ್ಡ ಸಂಸ್ಥೆ ಸ್ಥಾಪನೆ ಮಾಡಲ್ಪಟ್ಟಿತ್ತು ಎರಡು ಸಾವಿರದ ಒಂದು ಎರಡರಲ್ಲಿ. ಅದೇ S D M medical college ಮತ್ತು ಹಾಸ್ಪಿಟಲ್. ಎಲ್ಲ ಸಂಸ್ಥೆಗಳು ಒಂದು ಲೆಕ್ಕದಲ್ಲಿ ನೋಡಿದರೆ ಜೆ ಎಸ್ ಎಸ್ ಸಂಸ್ಥೆ ಬಂದದ್ರಿಂದಾಗಿ ಈ ಎಲ್ಲ ಸಂಸ್ಥೆಗಳು ಬಂದವು. ಧರ್ಮಸ್ಥಳ ಅವರ ಜನ್ಮಭೂಮಿಯಾಗಿದ್ದರೆ ಧಾರವಾಡ ಅವರ ಕರ್ಮಭೂಮಿ ಅಂತೇಳಿ ನಾವು ಹೇಳ್ಬೋದು. ಇಷ್ಟೆಲ್ಲ ಆಗಬೇಕಾಗಿದ್ರೆ, ಇಷ್ಟೆಲ್ಲ ಬೆಳವಣಿಗೆಗಳು ಆಗಬೇಕಾಗಿದ್ರೆ ಪೂಜ್ಯ ಹೆಗಡೆಯವರು ಸಾಕಷ್ಟು ಶ್ರಮಪಟ್ಟು ಈ ಸಂಸ್ಥೆಗಳನ್ನು ಬೆಳೆಸಿದರು. ಅದರ ಫಲವಾಗಿ ಐವತ್ತಾರು ಎಸ್ ಡಿ ಎಂ ಸಂಸ್ಥೆಗಳು, ಹದಿನೇ ಹದಿನಾರು ಇನ್ನಿತರ ಸಂಸ್ಥೆಗಳು, ಇಪ್ಪತ್ತ ಐದು ಜೆ ಎಸ್ ಎಸ್ ಸಂಸ್ಥೆಗಳು ಈಗ ಸದ್ಯಕ್ಕೆ ಇದೆ. ಅವರ ನೆನಪಿಗೋಸ್ಕರವಾಗಿ ಜನ್ಮದಿನ ನಾಳೆ ನಡೀತಾ ಇದೆ, ಅದರ ನೆನಪಿಗೋಸ್ಕರವಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ರಕ್ತದಾನ ಶಿಬಿರ ರಕ್ತದಾನ ಶಿಬಿರ ಇದನ್ನು S D M blood bank, Rashtrotthana blood bank, Padmashri R B Patil blood bank Navanagar ಇವರ ಸಹಯೋಗದೊಂದಿಗೆ ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಹುಟ್ಟುಹಬ್ಬ ಗೀತಗಾಯನ, ಇದಕ್ಕೆ ಮೂರು ಸಾವಿರ ವಿದ್ಯಾರ್ಥಿಗಳು ಓಪನ್ ಏರ್ ಥಿಯೇಟರ್ನಲ್ಲಿ, ಅದಲ್ಲದೆ ಸುಮಾರು ಎರಡುನೂರು ಶಿಕ್ಷಕ ಮತ್ತು ಶಿಕ್ಷಕೇತರ ವರ್ಗದವರು ಇದನ್ನು ಹಮ್ಮಿಕೊಂಡಿದ್ದಾರೆ. ಅದಲ್ಲದೆ ನಾಳೆ ಸನಾತನಿ ನೃತ್ಯ ರೂಪಕ ಅನ್ನುವ ಬಹಳ ಸುಂದರವಾಗಿರತಕ್ಕಂತಹ ಒಂದು ಕತೆ, ಅದನ್ನು ಮುಖ್ಯವಾಗಿ ನಮ್ಮ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ಹನ್ನೆರಡೂವರೆ ಗಂಟೆಗೆ ನಡೆಸ್ತಾ ಇದ್ದೇವೆ. ಮಾರಾಟ ರ್ಯಾಪಿಡ್ ಸಂಸ್ಥೆ ಅಂತೇಳಿ ಇದೆ, ಅವರ ಸಹಯೋಗದಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿ ಮಹಿಳೆಯರ ಉಚಿತ ಕರೆ ತರ ಕರಾಟೆ ತರಬೇತಿ ಪ್ರಾರಂಭೋತ್ಸವ, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದನೇ Karnataka ವಿಶ್ವವಿದ್ಯಾಲಯದ ಅಥ್ಲೆಟಿಕ್ ಕೂಟದಲ್ಲಿ ಹೊನ್ನಾವರದಲ್ಲಿ ಮೊನ್ನೆ ಮೊನ್ನೆ ಚಾಂಪಿಯನ್ಶಿಪ್ ಪಡೆಯಿತು. ಸತತವಾಗಿ ಹನ್ನೆರಡು ವರ್ಷಗಳಿಂದ ನಮ್ಮ ಕಾಲೇಜು ಇದು ಕೂಡ ಅದರೊಟ್ಟಿಗೆ ಆ ಕಾರ್ಯಕ್ರಮದ ಒಟ್ಟಿಗೆ ಕರಾಟೆ ತರಬೇತಿ ಶಿಬಿರದ ಒಟ್ಟಿಗೆ ನಡೆಸ್ತಾ ಇದ್ದೇವೆ. ಅವರಿಗೆ ಚಾಂಪಿಯನ್ಶಿಪ್ ಪಡೆದ ಕ್ರೀಡಾಪಟುಗಳನ್ನು ಸನ್ಮಾನ ಮಾಡ್ತಾ ಇದ್ದೇವೆ. ಆಮೇಲೆ ಶ್ರದ್ಧಾ ಕೇಂದ್ರವಾದ ಮೈಲಾರಲಿಂಗ ದೇವಸ್ಥಾನದ ಸುತ್ತಮುತ್ತಲದ ಪ್ರದೇಶವನ್ನು ಸ್ವಚ್ಛತೆ ಮಾಡತಕ್ಕಂತಹ ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ I R Institute of Economic Research and Population Research Centre ಅಂತೇಳಿ ಒಂದು ಸಂಸ್ಥೆ ಇದೆ, ಕೇಂದ್ರ ಸರ್ಕಾರ ನಡೆಸತಕ್ಕಂತಹ ಸಂಸ್ಥೆ. ಇಲ್ಲಿ ಹದಿಹರೆಯದ ವಿದ್ಯಾರ್ಥಿನಿಯರ ಸಮಸ್ಯೆಗಳು ಹಾಗೂ ಪರಿಹಾರ ಅನ್ನತಕ್ಕಂಥ ಒಟ್ಟು ಇಪ್ಪತ್ತೇಳು ಕಾರ್ಯಕ್ರಮಗಳನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಈಗಾಗಲೇ ಕೆಲವು ಕಾರ್ಯಕ್ರಮಗಳನ್ನು ನಾನು ಕಾರ್ಯದರ್ಶಿಯಾಗಿ ಎಲ್ಲ ಸಂಸ್ಥೆಗಳಿಗೆ ಸರ್ಕ್ಯುಲರ್ ಕಳಿಸಿದ್ದೆ. ಎರಡೆರಡು ನೀವು ಒಂದು ಸಂಸ್ಥೆಯವರು ಕನಿಷ್ಠ ಎರಡು ಎರಡು ನಾ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ. ಎಷ್ಟಾಗಿದೆ? ಐವತ್ತಾಯಿತು. ಇಪ್ಪತ್ತೈದು ಸಂಸ್ಥೆಗಳಿದೆ. ಇಪ್ಪತ್ತೈದು ಇದರಲ್ಲಿ ಇಪ್ಪತ್ತೇಳು ಯಾಕೆ ಬರ್ತೇವೆ ಅಂತ ಹೇಳಿದರೆ, ಅದು ಮುಖ್ಯವಾಗಿ ಎರಡು ಹಾಸ್ಟೆಲ್ಸ್ಗಳಿವೆ. ಹಾಸ್ಟೆಲ್ ಗ್ರೂಪ್ ಆಫ್ ಹಾಸ್ಟೆಲ್ಸ್, ನಾಲ್ಕು ಲೇಡೀಸ್ ಹಾಸ್ಟೆಲ್, ಸುಮಾರು ಮೂರು ಬಾಯ್ಸ್ ಹಾಸ್ಟೆಲ್ಸ್ ಎಲ್ಲ ಇದೆ. ಅದನ್ನು ಸೇರಿಸಿದ್ರೆ ಇಪ್ಪತ್ತೇಳು ಆಗ್ತದೆ. ಶೈಕ್ಷಣಿಕ ಅಂಗಸಂಸ್ಥೆಗಳು ಎಷ್ಟಿವೆ ಅಂತಂದರೆ ಇಪ್ಪತ್ತೈದು ಸಂಸ್ಥೆಗಳಿವೆ ಒಟ್ಟಿಗೆ. ಈ ಇಪ್ಪತ್ತೇಳು ಸಂಸ್ಥೆಗಳು ಕೂಡ ನಾಳೆ ಪೂಜ್ಯರ ಗೌರವಾರ್ಥವಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಬಯಸಿದ್ದೇವೆ. ಇದಲ್ಲದೆ ಹಿಂದೆ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪೂಜ್ಯ ವೀರೇಂದ್ರ ಹೆಗ್ಡೆಯವರ ಪಟ್ಟಾಭಿಷೇಕ ನಿಮಿತ್ತ ಹಲವಾರು ಕಾರ್ಯಕ್ರಮಗಳನ್ನು, ಅದು ಎಷ್ಟು ಅಲ್ಲಿ ಕೂಡ ಎರಡೆರಡು ಕಾರ್ಯಕ್ರಮ ಆಗಬೇಕು ಅಂತ ಹೇಳಿದ್ದೆ. ಒಂದು ನೂರಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳಾಗಿದೆ. ನೂರಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಇದನ್ನು ಯಾಕೆ ತಮ್ಮನ್ನು ಕರೆದಿದ್ದೇವೆ ಅಂತಂದರೆ, ಉದ್ದೇಶ ಇಷ್ಟೇ, ಕೇವಲ ಶೈಕ್ಷಣಿಕ ಕೆಲಸಗಳನ್ನು ಮಾಡತಕ್ಕಂತಹ ಕಾರ್ಯ ನಡೀತಾನೇ ಇರ್ತದೆ ಯಾವಾಗಲೂ. ಅದರೊಟ್ಟಿಗೆ ಕ್ಲಾಸ್ಗಳನ್ನು ಯಾವುದೇ ರೀ ಕ್ಲಾಸ್ಗಳನ್ನು ಬಿಡದೆ ಕ್ಲಾಸ್ಗಳಿಗೆ ಯಾವ ರೀತಿ ರೀತಿಯ ವ್ಯತ್ಯಯ ಬರದ ಹಾಗೆ ನೋಡ್ಕೊಳ್ಬೇಕು. ಈಗ ಉದಾಹರಣೆಗಾಗಿ ಒಂದು ಉದಾಹರಣೆ ಕೊಡ್ತೇನೆ. ಬಿ ಕಾಮ್ ಕ್ಲಾಸ್ ನಡೀತದೆ. ಬಿ ಕಾಮ್ ಕ್ಲಾಸ್ ಒಂಬತ್ತುವರೆಯಿಂದ ಒಂಬತ್ತುವರೆ ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಎರಡು ಕಾಲು ಗಂಟೆಗೆ ಮುಗೀತದೆ. ಎರಡು ಕಾಲು ಗಂಟೆಯಿಂದ ಐದರವರೆಗೆ ಕಾಲೇಜ್ ಇರ್ತದೆ, ಕಾಲೇಜಿನ ವರ್ಕಿಂಗ್ ಅವರ್ಸ್ ಇರ್ತದೆ. ಆ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಕೆಲವು ಕಾರ್ಯಕ್ರಮಗಳು ವಿಶಿಷ್ಟವಾದ ಕಾರ್ಯಕ್ರಮಗಳು ಮಾಡುವಾಗ, ಬೇರೆ ಊರಿನಲ್ಲಿ ಮಾಡುವಾಗ ಆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿ ಅವರಿಗೆ ಪರಿಚಯ ಮಾಡಿಸಿ, ಆ ಊರಿನವ್ರನ್ನ ಪರಿಚಯ ಮಾಡಿಸಿ. ಮೊನ್ನೆ ಇಲ್ಲಿ ಅಮೀನ್ಬಾವಿಯಲ್ಲಿ ದಂತ ತಪಾಸಣಾ ಶಿಬಿರ ಮಾಡಿದಾಗ, ಒಂದು ದಿವಸದ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಸುಮಾರು ನೂರಿಪ್ಪತ್ತು ನೂರ ಮೂವತ್ತು ಮಂದಿಗೆ ಕಣ್ಣಿಗೆ ಬೇರೆ ಬೇರೆ ಸಮಸ್ಯೆಗಳನ್ನು ಅವರು ಡಾಕ್ಟರ್ ಹೇಳಿದರು. ಅದರಲ್ಲಿ ಗ್ರೂಪ್ ಬೈ ಗ್ರೂಪ್ ಇಪ್ಪತ್ತರ ಹಾಗೆ ಜೋಶಿ ಅದು ಎಂ ಎಂ ಜೋಶಿಯವರ ಆಸ್ಪತ್ರೆಯಲ್ಲಿ ಉಚಿತ ಶಿಬಿರವನ್ನು ಉಚಿತವಾಗಿ ಅವರಿಗೆ ಆಪರೇಷನ್ ಮಾಡತಕ್ಕಂಥ ಇದನ್ನು ಅವರು ಮಾಡಿಸ್ಕೊಟ್ರು. ಹಾಗೆ ಬೇರೆ ಬೇರೆ ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋದರೆ ವಿದ್ಯಾರ್ಥಿಗಳಿಗೂ ಕೂಡ ಗೊತ್ತಾಗ್ತದೆ, ನಾವು ಬರೀ ಶಿಕ್ಷಣ ಮಾತ್ರ ಮಾಡುವುದಲ್ಲ, ಅದರ ಜೊತೆ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಮಾಡಬೇಕು ಅನ್ನುವ ಆ ಭಾವನೆ ಉಂಟಾಗ್ತದೆ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ವಂದನೆಗಳು. ಅದಲ್ಲದೆ ಪೂಜ್ಯ ಕಾವಂದರಿಗೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಂದ ಸಂಸ್ಕೃತ ನೃತ್ಯ ರೂಪಕ ಮೂಲಕ ಹುಟ್ಟುಹಬ್ಬ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಸಂಶೋಧನಾ ಕೇಂದ್ರದಿಂದ ಮಂಡಿಸಲಾದ ಇಲ್ಲಿ J S S doctor D Veerendra Heggade ಸಂಶೋಧನಾ ಕೇಂದ್ರ ಅಂತೇಳಿ ಇದೆ, ಪಿ ಎಚ್ ಡಿ ಸೆಂಟರ್. ಇದನ್ನು ಹಂಪಿ ವಿಶ್ವವಿದ್ಯಾಲಯದ ಕನ್ನಡ ವಿಶ್ವವಿದ್ಯಾಲಯದ ಸಹಯೋಗದಿಂದ ಮಾಡ್ತಾ ಇದ್ದೇವೆ. ಇಲ್ಲಿ ಸುಮಾರು ಹದಿನೇಳು ಪಿ ಎಚ್ ಡಿಯನ್ನು ಪಡೆದಿರತಕ್ಕಂತಹ ಪ್ರಾಧ್ಯಾಪಕರನ್ನ ಬರಮಾಡಿಕೊಂಡು ಅವರು ಬರೆದಿರತಕ್ಕಂತಹ ಪಿ ಎಚ್ ಡಿ ಪ್ರಬಂಧವನ್ನು ಮಂಡನೆ ಮಾ ಅದರ ವಿಶ್ಲೇಷಣೆ ಮಾಡುವುದಲ್ಲದೆ ಅದರ ಅವರಿಗೆ ಸನ್ಮಾನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ಸರ್ಟಿಫಿಕೇಟ್ ಕೋರ್ಸ್ಗಳಾದ cloud computing, research methodo methodology, English language lab ಇದನ್ನು ಎಂ ಸಿ ಎ ನೂತನವಾಗಿ ಪ್ರಾರಂಭ ಆಗಿರತಕ್ಕಂಥ ಎಂ ಸಿ ಎಲ್ಲಿ ಈಗಾಗಲೇ ಪ್ರಾರಂಭ ಒಂದು ಹಂತದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇದರ second phase second flows phase ಅಂತಿದ್ರೆ ಈಗ ಕ್ಲೌಡ್ ಕಂಪ್ಯೂಟಿಂಗ್ನಲ್ಲಿ first stage, second stage, third stage ಇದೆ, ಸರ್ಟಿಫಿಕೇಟ್ ಕೋರ್ಸ್ ಇದೆ. ಆ ಮೂರು ಸ್ಟೇಜ್ಗಳನ್ನು ನಾವು ಸೆಕೆಂಡ್ ಇಯರ್ ಬರುವುದರೊಳಗಾಗಿ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೇವೆ. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಹುಟ್ಟುಹಬ್ಬ ಪ್ರಯುಕ್ತ ಪದವಿ ಪೂರ್ವ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಮತ್ತು ಬಹುಮಾನ ವಿತರಣೆಯನ್ನು ಮಾಡತಕ್ಕಂತಹ ಕಾರ್ಯಕ್ರಮ ನಡೆದಿದೆ. ಇದಲ್ಲದೆ ರಕ್ತದಾನ ಶಿಬಿರ ಇಲ್ಲಿ ಕೂಡ ನಡೀತದೆ. ಇಲ್ಲಿ ಸುಮಾರು ನಮ್ಮ ನಿರೀಕ್ಷೆ ಅಂತಿದ್ರೆ ಸುಮಾರು ಎರಡುನೂರು ಮಂದಿ ರಕ್ತವನ್ನು ಕೊಡತಕ್ಕಂತಹ ಒಂದು ಕಾರ್ಯಕ್ರಮ. ಕಡೆಗೆ ಬೇಸತ್ತು ಅವರು ಬೇಸತ್ತು ಸಂಜೆ ಮುಂದೆ ಸಾಕು ಅಂತೇಳಿ ಹೇಳುವಷ್ಟು ವಿದ್ಯಾರ್ಥಿಗಳು ಕಳೆದ ಸಲ ರಕ್ತದಾನವನ್ನು ಮಾಡಿದ್ರು. ಅದೇ ರೀತಿಯಾಗಿ ಹುಬ್ಬಳ್ಳಿಯಲ್ಲಿ ರೋಟರಿ ರಕ್ತ ಭಂಡಾರ ಇವರ ಸಹಯೋಗದಿಂದ ಸಕ್ರಿ ಲಾ ಕಾಲೇಜಿಂದ ರಕ್ತದಾನ ಶಿಬಿರ ನಡೀತಾ ಇದೆ. ಅದಲ್ಲದೆ I T I ವಿದ್ಯಾರ್ಥಿಗಳಿಂದ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂತಹ ಪ್ರದೇಶ ಒಂದು ಪ್ರದೇಶ ಅಂತಿದ್ರೆ ಅದು ಸತ್ತೂರಿನ ಆಶ್ರಯ ಕಾಲೋನಿಯಲ್ಲಿ ಮಹಿಳೆಯರಿಗೋಸ್ಕರವಾಗಿ ಮಹಿಳೆಯರ ಮನೆಗಳಿಗೆ ನಾವು ವಿದ್ಯುದೀಕರಣವನ್ನು ಮಾಡತಕ್ಕಂಥದ್ದು ಒಂದು. ಆಮೇಲೆ ಇನ್ನೊಂದು ಯಾವುದು, ಗೌಳಿಗಲ್ಲಿಯಲ್ಲಿ ಅಲ್ಲಿ ಕೂಡ ಆರ್ಥಿಕವಾಗಿ ದುರ್ಬಲವಾಗಿರತಕ್ಕಂಥವರಿಗೆ ನಾವು ಇನ್ನೊಂದು ಕಾರ್ಯಕ್ರಮ ಅಲ್ಲಿ ವಿದ್ಯುದೀಕರಣ ಈಗಾಗಲೇ ಪ್ರಾರಂಭ ಆಗಿದೆ, ಅದನ್ನು ಪೂರ್ಣ ನಾಳೆ ಪೂರ್ಣಗೊಳಿಸ್ತೇವೆ. ಆಮೇಲೆ ಅದಲ್ಲದೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸಾಮಾಜಿಕವಾಗಿ ವೀರೇಂದ್ರ ಹೆಗ್ಗಡೆಯವರ ಜೀವನ ಮತ್ತು ಸಾಧನ ಸಾಧನೆ ಸಾಕ್ಷ್ಯ ಚಿತ್ರವನ್ನ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಅದಲ್ಲದೆ ಗೋವುಗಳಿಗೆ ಆಹಾರ ಮತ್ತು ಔಷಧಿ ವಿತರಣೆ ಇದನ್ನ ಹುಬ್ಳಿ ಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಆ ಗೋವುಗಳಿಗೆ ಮತ್ತು ಇನ್ನಿತರ ಪೆಟ್ ಅನಿಮಲ್ಸ್ ಅಂತ ಏನು ಕರಿತೇವೆ ಅವುಗಳಿಗೆ ಹಲವಾರು ಔಷಧಗಳು, ಆಹಾರಗಳನ್ನು ನಮ್ಮ ವಿದ್ಯಾರ್ಥಿ ಆರೋಗ್ಯ ಹಾಗೂ ದಂತ ತಪಾಸಣಾ ಶಿಬಿರವನ್ನು ಹುಬ್ಳಿಯಲ್ಲಿ ಮಾಡ್ತಾ ಇದ್ದೇವೆ, ಹೆಗ್ಗೇರಿಯಲ್ಲಿ ಮಾಡ್ತಾ ಇದ್ದೇವೆ. ಹೆಗ್ಗೇರಿಯಲ್ಲಿ ನಮ್ಮ ಉಚಿತ ಸೋಲಾರ್ ತರಬೇತಿ ಇಪ್ಪತ್ತು ದಿವಸಗಳ ಹತ್ತೊಂಬತ್ತು ದಿವಸಗಳ ಹಿಂದೆ ನಡೀತಾ ಇತ್ತು ಮೃತ್ಯುಂಜಯ ನಗರದ.